ಸೆಂಟ್ರ್ ಸೆಂಟ್ರ್ ಹಾ ಪಕ್ಕ ಪಕ್ಕ ಸರ್, ಪಕ್ಕ ಈ ಕಡೆ ಆ ಕಡೆ.
ಕೊಡಿ. ನಮಸ್ಕಾರ.
ಲೈಟ್ ಹಾಕು ಮಂಜ, ಲೈಟ್ ಲೈಟ್ ಹಾಕು. ಲೈಟೇ ಹಾಕಿಲ್ವಲ್ಲ ಯಾರು?
होते हैं, फैमिली वाले के वास्ते सब लोगों को, छोटे मोटे जो कारोबार लोग होते हैं उनको बहुत बेनिफिट मिलेगा। और उनके इसके वास्ते मैं उनको शुभकामना देने के लिए खुद गोवा से यहाँ आया हूँ, क्योंकि अच्छा काम कर रहे हैं, अच्छा काम के लिए इतने बड़े बड़े लोग जो आए हैं तो उनका इंटेंशन अच्छा है और बैंक के तरफ से वो एक एक सेवा ही करना चाहते हैं लोगों की। जो आए मैसूर के लोग या कर्नाटक के लोग बोले तो उनकी सेवा करना चाहते हैं, उनको मैं शुभकामनाएं देता हूँ। उनके बैंक की ब्रांच एक से बढ़कर एक दिया और होनी चाहिए, क्योंकि वो इंटेंशन उनका अच्छा है, काम करने का तरीका अच्छा है, वो अच्छे इंटेंशन से उन्होंने ये चालू किया है। तो सब उनको शुभकामनाएं, चेयरमैन से लेके जितने भी डायरेक्टर लोग हैं, जितने भी उसके फैमिली मेम्बर्स हैं, उसको सबको मैं शुभकामनाएं देता हूँ और ये बैंक की तरक्की हो और सबको बेनिफिट हो, ऐसा मैं शुभकामनाएं देता हूँ।
ನಮಸ್ಕಾರ. ಮೈಸೂರು ನಗರದಲ್ಲಿ ಭಾಳ ಒಂದು ವ್ಯವಸ್ಥಿತವಾಗಿ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ಒಂದು ಬ್ರಾಂಚನ್ನು ತೆಗಿತಿರ್ತಕ್ಕ ಪ್ಯಾಮಿಲಿ ಡೆವಲಪ್ ಮೆಂಟ್ ಕೋ ಅಪರೇಟಿವ್ ಥ್ರೀಫ್ಟ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ ಈ ಹೆಸರಲ್ಲಿ ಮಾಡ್ತಿರ್ತಕ್ಕಂಥದ್ದು ಭಾಳ ಉತ್ಸಾಹಪೂರ್ಣವಾಗಿದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಮತ್ತು ಅವರ ಉದ್ದೇಶ ಭಾಳ ಅರ್ಥಗರ್ಭಿತವಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ರೈತರು ಏನು ಒಂದು ಸಂಕಷ್ಟದಲ್ಲಿದ್ದಾರೆ, ಪ್ರಾಣಹತ್ಯೆಯನ್ನು ಮಾಡ್ಕೊತಿದ್ದಾರೆ, ಭಾಳಷ್ಟು ಬಡವರು ಇವತ್ತು ನೋವಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಪೂರಕವಾಗಿ ಈ ಬ್ಯಾಂಕನ್ನು ತೆರೆದಿದ್ದೀವಿ ಅಂತಕ್ಕಂಥದ್ದು ಸಂಸ್ಥೆ ಈಗಾಗಲೇ ಅದೊಂದು ಮುಂಚೂಣಿಯಲ್ಲಿ ಅವರು ಈಗಾಗಲೇ ಎಲ್ಲ ಕಡೆ ಪ್ರಚಾರನೂ ಕೂಡ ಮಾಡಿದ್ದಾರೆ. ಮತ್ತು ಅವರ ಯೋಜನೆ ಮತ್ತು ಯೋಚನೆ ಭಾಳ ಅರ್ಥಪೂರ್ಣವಾಗಿದೆ. ಇದು ಇಲ್ಲಿ ಸಕ್ಸಸ್ ಆಗಬೇಕು. ಯಾಕೆಂದರೆ ಇಂಥ ಒಂದು ಹಣಕಾಸಿನ ವ್ಯವಸ್ಥೆ ಈಗಾಗಲೇ ಭಾಳಷ್ಟು ಸಂಸ್ಥೆಗಳು ಮೋಸ ಮಾಡ್ತಕ್ಕಂಥದ್ದು ನೋಡಿದ್ದೀವಿ ಮತ್ತು ಅದು ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ನೋಡಿದ್ದೀವಿ. ಆದರೆ ಈ ಸಂಸ್ಥೆ ಭಾಳ ದೂರದೃಷ್ಟಿಯಲ್ಲಿ ಫ್ಯಾಮಿಲಿ ಡೆವಲಪ್ಮೆಂಟು ಅಂತಕ್ಕಂಥ ಎಲ್ಲರನ್ನೂ ಕೂಡ ಒಂದು ರೀತಿ ಕುಟುಂಬದ ಒಳಗೊಂಡಂತೆ ಈ ಸಂಸ್ಥೆ ಇವತ್ತು ಮೈಸೂರು ನಗರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ಸೋಮಶೇಖರ್ ಅವರು, ಶಿವಣ್ಣವರು, ಗೋವಾದ ಡೆಪ್ಟಿ ಸಿ ಎಮ್ ಬಂದಿದ್ದಾರೆ. ಭಾಳ ಒಳ್ಳೊಳ್ಳೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಪೀಠ ಸ್ವಾಮಿಗಳು ಕೂಡ ಇಲ್ಲಿ ದೇಶಿಕೇಂದ್ರ ಸ್ವಾಮಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಈ ಸಂಸ್ಥೆ ಭಾಳ ದೀರ್ಘವಾಗಿ ನಿರಂತರವಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಮತ್ತು ನಾನು ಶುಭಾಶಯನೂ ಕೂಡ ಈ ಸಂಸ್ಥೆಗೆ ಕೋರ್ತೇನೆ. ಒಳ್ಳೆಯದಾಗಲಿ.
ಮೈಸೂರಿನಲ್ಲಿ ಈ ಫ್ಯಾಮ್ಕೋ ಅಂದರೆ Family Development Corporation Cooperative Traffic Credit Society ಅಂತೇಳಿ ಒಂದು ಸಮಾಜಮುಖಿಯಾದಂಥ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈ ಸೊಸೈಟಿಯನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ನಮ್ಮ ಪೂಜ್ಯ ದೇಶಿಕೇಂದ್ರ ಸ್ವಾಮೀಜಿಯವರ ಆಶೀರ್ವಾದದಡಿಯಲ್ಲಿ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಚಾರ. ಈ ಸೊಸೈಟಿ ಕೇವಲ ಆರ್ಥಿಕ ದೃಷ್ಟಿಯಿಂದ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಅಂತ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈ ಸಮಾಜದ ಆರ್ಥಿಕ ಸಾಮಾಜಿಕ ವ್ಯವಸ್ಥೆಯನ್ನು ಅಧ್ಯಯನ ಮಾಡಿ ಅದರ ಆಧಾರದ ಮೇಲೆ ಬಡವರು ಯಾರಿದ್ದಾರೆ, ಮಧ್ಯಮ ವರ್ಗದವರು ಯಾರಿದ್ದಾರೆ, ಈ ಎಲ್ಲ ವರ್ಗದವರ ಸಮ ಸಮಾಜ ಕಟ್ಟುವ ದೃಷ್ಟಿಯಿಂದ ಆ ಎಲ್ಲ ಸಮಾಜದವರಿಗೆ ಆರ್ಥಿಕವಾಗಿ ಸಹಾಯ ಆದರೆ ಅವರು ಸಮಾಜದಲ್ಲಿ ಗೌರವಯುತವಾಗಿ ಬಾಳ್ತಕ್ಕಂಥ ಅವಕಾಶ ಆಗುತ್ತೆ ಮತ್ತು ಶೈಕ್ಷಣಿಕವಾಗಿಯೂ ಅವರ ಒಂದು ಮುಂದಿನ ಪೀಳಿಗೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಅನುಕೂಲವಾಗುತ್ತೆ ಅಂಥೇಳಿ ಈ ಒಂದು ಎರಡು ಮೂರು ದೃಷ್ಟಿಯಿಂದ ಈ ಒಂದು ಸೊಸೈಟಿಯನ್ನು ಕಟ್ಟಿದ್ದಾರೆ ಅಂಥೇಳಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈಗಾಗಲೇ ನಮ್ಮ ದೇಶದಲ್ಲಿ ಅನೇಕ ಉದ್ಯಮದಾರರಿದ್ದಾರೆ, ಅನೇಕ ಸಣ್ಣ ಸಣ್ಣ ಕೈಗಾರಿಕೆಗಳು ಗ್ರಾಮೀಣ ಭಾಗದಲ್ಲಿ ಕೈಗಾರಿಕೆಗಳು ಪ್ರಾರಂಭ ಆಗಿ ಕುಶಲ ಕಾರ್ಮಿಕರಿಗೆ ಉದ್ಯೋಗವನ್ನು ದೊರಕಿಸ್ಕೊಡ್ತಕ್ಕಂಥ ಕಾರ್ಯ ದೊಡ್ಡ ದೊಡ್ಡ ಕೈಗಾರಿಕೆ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ದೇಶದ ಆರ್ಥಿಕತೆಯನ್ನು ಮೇಲಕ್ಕೆ ತರ್ತಕ್ಕಂಥ ಪ್ರಯತ್ನ ಭಾಳ ವರ್ಷಗಳಿಂದ ನಡೆದಿತ್ತು. ಆದರೆ ದುರ್ದೈವ ಒಂದು ಸುಮಾರು ಹತ್ತಾರು ವರ್ಷಗಳಿಂದ ಈಚೆಗೆ ಆ ದೊಡ್ಡ ದೊಡ್ಡ ಕಾರ್ಖಾನೆಗಳು ನೆಹರೂರವರ ಕಾಲದಲ್ಲಿ ಪ್ರಾರಂಭ ಆದಂಥ ಸರ್ಕಾರಿ ಸಂಸ್ಥೆಗಳಾದಂಥ ಅನೇಕ ಸಂಸ್ಥೆಗಳು, I T I ಇರ್ಬೋದು, ಎಚ್ ಎಮ್ ಟಿ ಇರ್ಬೋದು, ಬಿ ಎಲ್ ಇರ್ಬೋದು ಮತ್ತು ಬೇರೆ ಬೇರೆ ಏರ್ಫೋರ್ಸ್ ಇರ್ಬೋದು, ಎಲ್ಲ ಕಂಪ್ನಿಗಳೂ ಸರ್ಕಾರ ಸ್ವಾಮ್ಯದಲ್ಲಿ ಇದ್ದಂಥ ಸಂಸ್ಥೆಗಳು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆ ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನು ಖಾಸಗೀಕರಣ ಆಗ್ತಕ್ಕಂಥ ಪ್ರಯತ್ನ ಆಗ್ತಾ ಇರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಆ ಸರ್ಕಾರಿ ಸಂಸ್ಥೆಗಳಿದ್ದರೆ ಎಲ್ಲ ಬಡ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ದೀನದಲಿತರಿಗೆ ಉದ್ಯೋಗಾವಕಾಶ ಮೀಸಲಾತಿಯಿಂದ ಒದಗಿಸ್ಕೊಡ್ತಾ ಆ ವ್ಯವಸ್ಥೆ ಇತ್ತು. ಆದರೆ ಖಾಸಗಿ ವಲಯಗಳಲ್ಲಿ ಈ ಎಲ್ಲ ಒಂದು ಸಾಮಾಜಿಕ ಚಿಂತನೆ ಇಲ್ಲ. ಒಂದು ಮೀಸಲಾತಿನೂ ಸಹ ಮಾರೀಚಿಕೆಯಾಗಿದೆ. ಮತ್ತು ಇನ್ನೊಂದು ದುರಂತವಾದಂಥ ವಿಚಾರ ಅಂದರೆ, ಸುಮಾರು ಹತ್ತಾರು ವರ್ಷಗಳಿಂದ ಈಚೆಗೆ ಸುಮಾರು ಎರಡೂವರೆ ಕೋಟಿ ಮಧ್ಯಮ ಎಸ್ ಎಮ್ ಎಸ್ ಸಿ ಅಂತ ಏನು ನಾವು ಕರಿತೀವಿ, small and medium scale industries, ಇದು ಬಡ ಮಕ್ಕಳಿಗೆ, ಬಡ ಯುವಕರಿಗೆ, ಮಹಿಳೆಯರಿಗೆ ಉದ್ಯೋಗ ಉದ್ಯೋಗ ಕೊಡ್ತಕ್ಕಂಥ ಒಂದು ಸಂಸ್ಥೆಗಳಾಗಿತ್ತು. ಅದನ್ನೆಲ್ಲ ಮುಚ್ಚೋಗಿವೆ. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಫ್ಯಾಮ್ಕೋ ಸಂಸ್ಥೆ ಕೇವಲ ಈ ಮಧ್ಯಮ ವರ್ಗದವ ಮತ್ತು ನಿರುದ್ಯೋಗಿಗಳ, ಗ್ರಾಮೀಣ ವರ್ಗದ, ಅಲ್ಪಸಂಖ್ಯಾತರ, ದೀನ ದಲಿತರ ಏಳಿಗೆಗೋಸ್ಕರ ಕೇವಲ ಆರ್ಥಿಕ ದೃಷ್ಟಿಯಿಂದನೇ ಅಲ್ಲದೆ ಸಾಮಾಜಿಕ ಒಳಿತಿಗೋಸ್ಕರ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ನಿಜವಾಗಲೂ ಭಾಳ ಸಂತೋಷವಾದಂಥ ಸಂಸ್ಥೆ. ಈಗಾಗಲೇ ನಾವು ನೋಡಿದ್ದೇವೆ, ಅನೇಕ ಶೈಕ್ಷಣಿಕ ಸಂಸ್ಥೆ ಅಲ್ಲದೆ ಆರ್ಥಿಕ ಸಂಸ್ಥೆಗಳು ದೊಡ್ಡ ದೊಡ್ಡ ಲೇವಾದೇವಿ ಮಾಡ್ತಾ.
ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಈ ಒಂದು ಫ್ಯಾಮ್ಕೋ ಸ್ಥಾಪನೆಗೆ ಕೇರಳದ ಧನಲಕ್ಷ್ಮಿ ಗ್ರೂಪ್ ಕಂಪನಿಯ ಮುಖ್ಯಸ್ಥರಾದ ಡಾಕ್ಟರ್ ವಿಪಿನ್ ದಾಸ್ ಅವರು ಪ್ರೇರಣಾ ಶಕ್ತಿಯಾಗಿ ಇಲ್ಲೆಲ್ಲರನ್ನು ಕೂಡ ಸಂಘಟನೆ ಮಾಡಿ ಈ ಒಂದು ಫ್ಯಾಮ್ಕೋವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬ್ಯಾಂಕುಗಳು, ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಬ್ಯಾಂಕ್ಗಳು ವಿವಿಧ ರೀತಿಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹದ್ದು ನಮಗೆಲ್ಲ ವೇದ್ಯವಾಗಿರುವಂತಹದ್ದು. ಇಷ್ಟೆಲ್ಲ ಬ್ಯಾಂಕಿನ ವ್ಯವಸ್ಥೆಗಳಿದ್ದಾಗ್ಯೂ ಕೂಡ ನಮ್ಮ ಗ್ರಾಮಾಂತರ ಪ್ರದೇಶ ಇರ್ಬೋದು ಅಥವಾ ನಗರಗಳಲ್ಲಿರುವಂತಹ ಕೂಲಿ ಕಾರ್ಮಿಕರು ಇಂಥವ್ರು ಇರ್ಬೋದು, ಅವರುಗಳಿಗೆ ಸುಲಭವಾದ ದರದಲ್ಲಿ ಸುಲಭವಾಗಿ ಸಾಲಗಳು ದೊರೆಯುವಂತಹದ್ದು ಇನ್ನೂ ಮರೀಚಿಕೆಯಾಗಿ ಇರತಕ್ಕಂತಹದ್ದನ್ನು ನಾವು ಗಮನಿಸ್ತೇವೆ. ಅಂಥ ದಿನಮಾನದಲ್ಲಿ ಇವರು ಅಂತಹ ಸಾಲದ ಹೊರೆಯಿಂದ ಭಯಭೀತರಾಗುವಂತಹ ಸಾಮಾನ್ಯ ವರ್ಗದವರಿಗೂ ಕೂಡ ಅನುಕೂಲವಾಗುವಂಥ ರೀತಿಯಲ್ಲಿ ಸಾಲದ ಸೌಲಭ್ಯವನ್ನು ಒದಗಿಸುವಂಥ ಸಂಕಲ್ಪವನ್ನು ಮಾಡಿ ಈ ಒಂದು ಫ್ಯಾಮ್ಕೋವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಬೇರೆಯ ಬ್ಯಾಂಕ್ಗಳಲ್ಲಿ ಚಿನ್ನವನ್ನು ಅಡವಿಟ್ಕೊಂಡು ಸಾಲ ಕೊಡುವಂತಹ ವ್ಯವಸ್ಥೆ ಇದೆ. ಆದರೆ ಇದರಲ್ಲಿ ಸಾ ಚಿನ್ನದ ಖರೀದಿಗೂ ಕೂಡ ವಿಶೇಷವಾದ ರಿಯಾಯಿತಿ ದರದಲ್ಲಿ ಸಾಲವನ್ನು ಕೊಡುವಂತಹ ವ್ಯವಸ್ಥೆ ಕೂಡ ಇದೆ ಅಂತ ಅನ್ನೋದನ್ನು ತಿಳಿಸಿದ್ದಾರೆ. ಮತ್ತು ಸಾಮಾನ್ಯರಿಗೂ ಎಟುಕೋ ರೀತಿಯಲ್ಲಿ ಬಡ್ಡಿ ದರವನ್ನು ನಿಗದಿಗೊಳಿಸಿ ಅವರ ಒಂದು ಜೀವನವನ್ನು ಮುನ್ನಡೆಸಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಸಾಲವನ್ನು ಒದಗಿಸಬೇಕು ಅಂತಕ್ಕಂತಹದ್ದು ಬ್ಯಾಂಕಿನ ಉದ್ದೇಶವಾಗಿದೆ. ಹಿಂದುಳಿದ ವರ್ಗದವರು, ದಲಿತರು ಅಂತಹ ಸಮಾಜದವರಿಗೆ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡಬೇಕು ಅಂತನ್ನುವ ಆಶಯವನ್ನು ಕೂಡ ಹೊಂದಿದ್ದಾರೆ. ಮೈಸೂರಿನಲ್ಲಿ ವೆಂಕಟೇಶ್ ಅವರು, ಅವರ ಸ್ನೇಹಿತರು ಇತರೆಲ್ಲ ಸೇರಿ ಇದಕ್ಕೆ ಕೈ ಜೋಡಿಸಿ ಈ ಒಂದು ಫ್ಯಾಮ್ಕೋ ಉದ್ಘಾಟನೆಗೆ ಅವಕಾಶವನ್ನು ಕಲ್ಪಿಸಿರ್ತಕ್ಕಂತಹದ್ದು ಸಂತೋಷ ಸಂಗತಿ. ಯಾವ ಉದ್ದೇಶಕ್ಕಾಗಿ ಫ್ಯಾಮ್ಕೋ ಪ್ರಾರಂಭ ಆಗ್ತಾ ಇದೆಯೋ ಆ ಉದ್ದೇಶಕ್ಕೆ ಪೂರಕವಾಗಿ ಸಾಮಾನ್ಯ ಜನರಿಗೂ ಅನುಕೂಲವಾಗೋ ರೀತಿಯಲ್ಲಿ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗಲಿ, ಅದಕ್ಕೆ ಭಗವಂತನ ಕೃಪೆ ಇರಲಿ ಅಂತ ಹಾರೈಸ್ತೇವೆ.
Very good morning. On behalf of FAMCO, I would like to use this opportunity to extend my sincere thanks to all dignitaries present over here and all media people, those who are supporting from now.